ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Hanchinal Camp?
One school with many reasons.
Opportunity,
Creativity, leadership, excellence, confidence, discipline, inspiration, growth, strength, friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.
ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗೋಲ್ಮಾಲ್. ಚಿಕ್ಕನಾಳ ಗ್ರಾಮದಲ್ಲಿ ನಡೆದ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗೋಲ್ಮಾಲ್. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಗಂಜಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಘಟನೆ. ಯೋಜನೆ ಬಿಲ್ಗಾಗಿ ಪುರುಷನೋರ್ವ ಮಹಿಳೆಯ ವೇಷದಲ್ಲಿ ಫೋಟೋ ಅಪ್ಲೋಡ್ ಮಾಡಲಾಗಿದೆ. ಸೀರೆ ಉಟ್ಟು ಪುರುಷ ಫೋಸ್ ನೀಡಿದ ಫೋಟೋ ಅಪ್ಲೋಡ್ ಆಗಿದೆ. ಮಂಗಳಮ್ಮ ಎಂಬ ಹೆಸರಿನಲ್ಲಿ ಸೀರೆ ಉಟ್ಟ ಪುರುಷನ ಫೋಟೋ ಅಪ್ಲೋಡ್ ಮಾಡಲಾಗಿರುವಂಥ ಘಟನೆ ನಡೆದಿದೆ. ಈ ಒಂದೇ ಫೋಟೋ ಮೂರೂ ಕಡೆಗಳಲ್ಲಿಯೂ ಕೂಡ ಅಪ್ಲೋಡ್ ಆಗಿದೆ. ಅಂಗನವಾಡಿ ಕೆಲಸಕ್ಕೂ ಸಹ ಬೇರೆ ಬೇರೆ ಹೆಸರುಗಳಲ್ಲಿ ಒಂದೇ ಫೋಟೋ ಅಪ್ಲೋಡ್ ಮಾಡಲಾಗಿದೆ. ಒಂದೇ ಮಹಿಳೆ ಫೋಟೋ, ಆದರೆ ಹೆಸರು ಮಾತ್ರ ಬೇರೆ ಬೇರೆ. ಉದ್ಯೋಗ ಖಾತ್ರಿ ಯೋಜನೆಗೆ ಕನ್ನ ಹಾಕುವಲ್ಲಿ ಅಧಿಕಾರಿಗಳು ಶಾಮೀಲು. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಗಂಜಾಳ ಗ್ರಾಮ ಪಂಚಾಯಿತಿಯ ಚಿಕ್ಕನಾಳ ಗ್ರಾಮದಲ್ಲಿ ಈ ಘಟನೆ ಜರುಗಿದೆ.
ಇವತ್ತು ಆ, ನೀವೇನ್ ನೋಡ್ತಾ ಇದಿರಲ್ಲ, ಇದು ಒಂದು ಆ, ಸಾಕ್ಷಿ ಸಮೇತವಾಗಿ ನಾವೊಂದು ಪತ್ರವನ್ನ ಇಟ್ಕೊಂಡಿದೀವಿ. ಇದ್ರ ಏನಪ್ಪಾ ಹಿನ್ನೆಲೆ ಅಂದ್ರೆ, ಒಂದೇ ಫೋಟೋನ ನಾಲ್ಕು ಪಂಚಾಯತಿಯಲ್ಲಿ ಆ ಸೇಮ್ ಫೋಟೋ ಮತ್ತು ಹೆಸರುಗಳು ಬೇರೆ ಬೇರೆ ಆ ಒಂದು ಬಿಲ್ ಅನ್ನ ತೆಗೆದಿದ್ದಾರೆ. ಇದೇನಾಗುತ್ತೆ ಅಂದ್ರೆ, ಪಿ ಡಿ ಅವ್ರನ್ನ ನಾವು ಇದ್ರ ಬಗ್ಗೆ ವಿಚಾರಿಸಿದಾಗ ಪಿ ಡಿ ಅವ್ರು ಏನ್ ಹೇಳ್ತಾರೆ, ನಾವು ಸಿಕ್ಸ್ ಅಲ್ಲಿ ಇದನ್ನ ಮಾಡ್ತೀವಿ, ಪಿ ಆರ್ ಡಿ ಅಂದ್ರೆ ಪಂಚಾಯತ್ ರಾಜ್ದವರು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡ್ಬೇಕು ಅಂತ ಹೇಳಿದ್ರು. ಏನಾಗಿದೆ, ಒಂದೇ ಫೋಟೋನ ನಾಲ್ಕು ಪಂಚಾಯತಿಗಳಲ್ಲಿ ಅದನ್ನ ಹಾಕಿ ಒಂದು ಅಮೌಂಟ್ ಅನ್ನ ನರೇಗಾ ಯೋಜನೆ ಏನು ಎನ್ ಎಂ ಎಂ ಎಸ್ ಬರುತ್ತೋ ಒಂದು ಮಹತ್ವವಾದ ಯೋಜನೆಯನ್ನ ಹಳ್ಳ ಇಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇದ್ರ ಬಗ್ಗೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮತ್ತು ಇನ್ನೊಂದು ಫಾರೆಸ್ಟ್ ಆಫೀಸ್ ಅವ್ರು ನೋಡ್ಬೋದು, ಯಾವ ರೀತಿಯಾಗಿ ಒಬ್ಬ ಗಂಡಸನಿಗೆ ಸೀರೆಯನ್ನ ಉಡಿಸಿ ಒಂದು ಬಿಲ್ ಅನ್ನ ತೆಗೆದುಕೊಂಡಿರುವಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಅದು ಚಿಕ್ಕನಾಳ ಪಂಚಾಯತಿಯಲ್ಲಿ ಆ ಇದು ಬಂದಿದೆ. ಮೇಲ್ನೋಟಕ್ಕೆ ಫಾರೆಸ್ಟ್ ಫಾರೆಸ್ಟ್ ಕಾಮಗಾರಿ ಅದು, ಅದರಲ್ಲೂ ಕೂಡ ಈ ರೀತಿ ಆಗಿದೆ. ಇವ್ರು ಯಾಕೆ ಇದು ಗಮನಕ್ಕೆ ಬಂದಿಲ್ಲ, ಯಾಕೆ ಈ ಕೆಲಸವನ್ನ ಅವ್ರು ಮಾಡಿದ್ದಾರೆ? ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಇದು ಯಾವ ರೀತಿಯಾಗಿ ಒಂದು ಅಕ್ರಮವಾಗಿ ಅಕ್ರಮ ನಡೀತಾ ಇದೆ. ಇದಕ್ಕೆ ಇದಕ್ಕೆ ಅದೇ ಇದಕ್ಕೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಅದನ್ನ ಬ ಏನು ಸರ್ಚಿಂಗ್ ಅನ್ನ ಮಾಡ್ಬೇಕಂದಾಗ ಎಲ್ಲರೂ ಕೂಡ ಇದ್ರ ಬಗ್ಗೆ ಒಂದು ಧ್ವನಿ ಎತ್ತಿದ್ದೇವೆ. ಅದರಲ್ಲೂ ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವ ರೀತಿಯಾಗಿ ಇದೇನು ಅಧಿಕಾರಿಗಳು ದಪ್ಪ ಚರ್ಮದ ಅಧಿಕಾರಿಗಳಿದಾರೋ ಅವರ ಒಂದು ಏನು ಅವರು ಉಡಾಪೆ ಉತ್ತರಗಳಿದೆಯೋ ಅದಕ್ಕೆ ತಕ್ಕ ಉತ್ತರವನ್ನ ಕೊಡಲು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರೆಡಿಯಾಗಿದೆ. ಇಂಥ ಪ್ರಕರಣಗಳನ್ನ ದಯಮಾಡಿ ಆ ಇದನ್ನ ಗಂಭೀರವಾಗಿ ಪರಿಗಣಿಸಿ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ನನ್ನ ಜೋಡಿ ಇದ್ದವರು ನಮ್ಮ ಯಮನೂರಿ ಭಗವತಿ ಅವರು, ನಮ್ಮ ಎಸ್ ಸಿ ಎಸ್ ಟಿ ಘಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಸ್ ಸಿ ಎಸ್ ಟಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು, ಅದೇ ತರನಾಗಿ ಡಿ ಎಸ್ ಎಸ್ ಆ ಒಂದು ಸಂಘಟನೆಯ ಸಂಚಾಲಕರಾದಂತ ಶಿರ್ಸೈಲನ ದೊಡ್ಮನಿ ಅವರು, ಅದೇ ತರನಾಗಿ ಯಲ್ಲಪ್ಪನ. ನಿಜವಾಗ್ಲು ಇದು ನನಗೆ ಅನ್ಸೋದ್ ಪ್ರಕಾರ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದು ಏನಂದ್ರೆ, ಈ ರೀತಿಯಾಗಿ ಅಕ್ರಮ ಆದ್ರೂ ಕೂಡ ಅಧಿಕಾರಿಗಳು ಕಣ್ಣು ಮುಚ್ಕೊಂಡಿದ್ದಾರೆ, ಅವರು ಕೂಡ ಇದರಲ್ಲಿ ಶಾಮೀಲ್ ಆಗಿದ್ದಾರೆ ಅಂತ ಒಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ರೀತಿಯಾಗಿ ಏನು ಆ ನೋಡಿ ಯಾವ ರೀತಿಯಾಗಿ ಒಂದು ಗಂಡಸನಿಗೆ ಸೀರೆ ಉಡಿಸಿ ಆ ದುಡ್ಡನ್ನು ತಗೋಬೇಕಾದ್ರೆ ಅವರು ಎನ್ಕ್ವೈರಿ ಮಾಡ್ಬೇಕು, ಏನು ಅಪ್ಲೋಡ್ ಮಾಡಿರ್ತಾರೋ ಎನ್ಕ್ವೈರಿ ಮಾಡ್ಬೇಕು. ಆ ಏನು ಪಿ ಆರ್ ಡಿ ಅವ್ರು ಏನಿದಾರೋ ಅವರು ಎನ್ಕ್ವೈರಿ ಮಾಡ್ಬೇಕು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ದವರು ಕೂಡ ಒಂದು ಎನ್ಕ್ವೈರಿಯನ್ನ ಮಾಡ್ಬೇಕು. ಎನ್ಕ್ವೈರಿ ಮಾಡಿ ಅದ್ರ ಬಗ್ಗೆ ಬಿಲ್ ಅನ್ನ ಪಾಸ್ ಮಾಡ್ಬೇಕು. ಅದನ್ನ ನೋಡಿದೆ ಕಣ್ಣು ಮುಚ್ಚಿ ಒಂದು ಏನು ಸರ್ಕಾರಕ್ಕೆ ಯಾವ ರೀತಿಯಾಗಿ ದಿನಗೂಲಿ ನೌಕರಿಗೆ ಒಂದು ಅನುಕೂಲ ಆಗುವಂತ ಯೋಜನೆಯನ್ನ ಹಳ್ಳ ಇಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ತರನಾಗಿ ಕೂಡ ಏನ್ ಜಾಬ್ ಕಾರ್ಡ್ ಇದ್ದವರು ಕೂಡ ಅವ್ರಿಗೂ ಕೂಡ ಒಂದು ಕೆಲವೊಂದು ಮೋಸ ಆಗ್ತಾ ಇದೆ. ಮತ್ತೆ ಇನ್ನೊಂದು ಒಂದು ಮಾತು ಹೇಳ್ಬೇಕಂದ್ರೆ, ಆ ಕೆಲವೊಂದು ಏನು ಇಲಾಖೆಗಳಲ್ಲಿ ಕೆಲವೊಂದು ಇಲಾಖೆಗಳಲ್ಲಿ ಯಾವ ರೀತಿಯಾಗಿ ಭ್ರಷ್ಟಾಚಾರ ಆಗ್ತದೆ ಈಗ ನೋಡಿ. ಫಾರೆಸ್ಟ್ ಆಫೀಸ್ ಈಗ ಏನಾಗುತ್ತೆ ಅಂದ್ರೆ, ಬೆಳಗ್ಗೆ ಒಂದು ಫೋಟೋ ಮತ್ತು ಸಾಯಂಕಾಲ ಒಂದು ಫೋಟೋ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಏನ್ ಮಾಡ್ತಾರೆ, ಬೆಳಗ್ಗೆ ಒಂದು ಫೋಟೋ ಅಪ್ಲೋಡ್ ಮಾಡಿದಾಗ ಆಮೇಲೆ ಸಾಯಂಕಾಲ ಬೇರೆ ಫೋಟೋನೇ ಇರುತ್ತೆ. ಇದು ಬಹಳ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಅಧಿಕಾರಿಗಳಿಗೆ ಒಂದು ನಾವು ಹೇಳಕ್ ಇಷ್ಟಪಡ್ತೀವಿ, ಇಷ್ಟೊಂದು ಪ್ರೂಫ್ಗಳು ಇದ್ರೂ ಕೂಡ ಅವ್ರ ಬಗ್ಗೆ ನೀವು ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ದಯಮಾಡಿ ಅವ್ರ ಬಗ್ಗೆ ಕಾನೂನು ಕ್ರಮವನ್ನ ಕೈಗೊಳ್ಬೇಕಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಪ್ರಕರಣ ಆಗಿದ್ದು ಚಿಕ್ಕನಾಳಲ್ಲಿ ಆಗಿರೋದು, ಚಿಕ್ಕನಾಳ್ ಅಂತ ಒಂದು ಇಲ್ಕಲ್ಲಲ್ಲಿ ಪಂಚಾಯತಿಯಲ್ಲಿ ಅಂತ ಚಿಕ್ಕನಾಳ್ ಪಂಚಾಯತಿಯಲ್ಲಿ ಆಗಿರುವಂತದ್ದು. ಮತ್ತೆ ಅದೇ ತರನಾಗಿ ಆ, ಜುಂಜುರವಾಡ ಮತ್ತೆ ಬಿಂಜುರವಾಡಿ, ಅದು ಗಂಜಿ ಗಂಜಿಹಾಳ, ಅಮರಾವತಿ ಮತ್ತು ಚಿತ್ತಾಪುರಗಳಲ್ಲಿ ಆಗಿರುವಂತ ಒಂದು ಪ್ರಕರಣ ಇದು. ಇದ್ರ ಬಗ್ಗೆ ಗಂಭೀರವಾಗಿ ಆ, ಪರಿಗಣಿಸಬೇಕು. ಆಮೇಲೆ ಅವ್ರ ಮೇಲೆ ಒಂದು ಕ್ರಮವನ್ನ ಕೈಗೊಳ್ಬೇಕಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒತ್ತಾಯ ಮಾಡ್ತಾ ಇದೆ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.